ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಗುರು ಪೂರ್ಣಿಮೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜುಲೈ 10ನೇ ತಾರೀಕು ಗುರುವಾರ ಗುರು ಪೂರ್ಣಿಮೆ ಇದೆ. ನಮ್ಮ ಬದುಕಲ್ಲಿ ಅಜ್ಞಾನದ ಅಂಧಕಾರನ ತೆಗೆದು ಜ್ಞಾನದ ಬೆಳಕನ್ನು ಕೊಟ್ಟು, ಜ್ಞಾನದ ಅರಿವನ್ನು ಕೊಟ್ಟು ನಮ್ಮನ್ನು ಒಂದು ಉನ್ನತವಾದ ಹಾದಿಲಿ ಕರ್ಕೊಂಡು ಹೋಗ್ತಿರುವಂತಹ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನ ಅವತ್ತೊಂದು ದಿನ ನಮ್ಮ ಮನೇಲಿ ಅವ್ರುಗಳಿಗೆ ನಮ್ಮ ಮನಸ್ಸಲ್ಲಿ ರಾಯರಿಗೆ ಒಂದು ಧನ್ಯವಾದಗಳನ್ನ ತಿಳಿಸ್ಬೇಕು. ರಾಯರೇ ಆಗಿರಲಿ, ಸಾಯಿಬಾಬಾ ದೇವರೇ ಆಗಿರಲಿ, ಅಥವಾ ನಿಮ್ಮ ಬದುಕಲ್ಲಿ ಯಾರು ನಿಮಗೆ ಗುರುವಿನ ಸ್ಥಾನನ ತುಂಬಿದ್ದಾರೆ, ನೀವು ಯಾರಿಗೆ ಗುರುವಿನ ಸ್ಥಾನನ ಕೊಟ್ಟು ಅವ್ರ ಮಾರ್ಗದರ್ಶನದಲ್ಲಿ ನಡೀತಿದ್ದೀರಾ ಅಂಥವ್ರಿಗೆ ಆ ದಿನ ನೀವು ಮನಸ್ಪೂರ್ವಕವಾಗಿ ಅವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸಬೇಕು. ಜೀವನದಲ್ಲಿ ತಂದೆ ತಾಯಿ ಬಂಧು ಬಳಗ ಯಾರೇ ಇಲ್ಲ ಅಂದ್ರೂ ಬದುಕ್ಬೋದು, ಆದರೆ ಗುರು ಇಲ್ಲ ಅಂದರೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬನ ಮನುಷ್ಯನ ಬಾಳಲ್ಲೂ ಕೂಡ ಗುರು ಅನ್ನೋರು ಇರಲೇಬೇಕು. ನೀವು ಗುರುವಾಗಿ ಯಾರನ್ನ ಸ್ವೀಕಾರ ಮಾಡಿದ್ದೀರಾ ಅವತ್ತಿನ ದಿನ ಅವ್ರಿಗೆ ಏನೋ ಒಂದು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಒಳ್ಳೇದು ಮಾಡಿರ್ತಾರೆ. ಸಣ್ಣದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಅದನ್ನೆಲ್ಲ ನೆನ್ಪು ಮಾಡ್ಕೊಳ್ತಾ ನೀವು ಬಂದ ಮೇಲೆ ನನ್ನ ಬದುಕಲ್ಲಿ ಇಷ್ಟೆಲ್ಲ ಬದಲಾವಣೆ ಅನ್ನೋದನ್ನು ಮಾಡಿಕೊಟ್ಟಿದ್ದೀರಾ, ಇದೇ ರೀತಿ ಇನ್ನೂ ನನ್ನ ಬದುಕಲ್ಲಿ ನನ್ನ ಜೀವನದಲ್ಲಿ ಗುರುವಾಗಿದ್ದು ದಾರಿ ತೋರಿಸಿ ಅಂತ ಹೇಳಿ ಅವ್ರಿಗೆ ವಿಶೇಷವಾಗಿ ಪೂಜೆನ ಸಲ್ಲಿಸೋದ್ರ ಮೂಲಕ ನೀವು ಧನ್ಯವಾದಗಳನ್ನ ನಿಮ್ಮ ಗುರುಗಳಿಗೆ ಯಾರೇ ಆಗಿರಲಿ ತಿಳಿಸ್ಬೋದು. ಇವಾಗ ನಾವೆಲ್ಲರೂ ರಾಘವೇಂದ್ರ ಸ್ವಾಮಿಯವ್ರನ್ನ ಗುರುಗಳಾಗಿ ನೋಡ್ತೀವಿ, ತಂದೆಯಾಗಿ ನೋಡ್ತೀವಿ. ಪ್ರತಿ ಗುರುವಾರ ನಾವು ಅವ್ರಿಗೆ ಪೂಜೆ ಮಾಡ್ತಾ ನಮ್ಮ ಕೈಲಿ ಸಾಧ್ಯ ಆದಷ್ಟು ಮಟ್ಟಿಗೆ ಸೇವೆಗಳನ್ನ ಸಲ್ಲಿಸ್ತಾ ಬರ್ತಿದ್ದೀವಲ್ವಾ. ಈ ಗುರುವಾರನು ಅಂದರೆ ಜುಲೈ 10ನೇ ತಾರೀಕು ಕೂಡ ಮನೇಲಿ ಎಂದಿನ ಗುರುವಾರದ ಹಾಗೆ ತುಪ್ಪದಿಂದ ದೀಪಗಳನ್ನ ಹಚ್ಚಿ ವಿಶೇಷವಾಗಿ ನಿಮಗೆ ಹೂಗಳನ್ನ ತೊಗೊಂಬರ್ಬೇಕು, ಗುರುಪೂರ್ಣಿಮೆ ಇದೆ ಅಂತ ನಿಮ್ಮ ಮನಸ್ಸಿಗೆ ಅನಿಸಿ ತಗೊಳ್ಳೋದಕ್ಕೆ ಸಾಧ್ಯ ಆದರೆ 2-3 ರೀತಿ ಹೂಗಳನ್ನ ತಂದು ತುಳಸಿನ ತಂದು ರಾಯರಿಗೆ ಸಮರ್ಪಣೆ ಮಾಡ್ಬೋದು. ಇನ್ನು ಮನೇಲಿ ಏನಾದರೂ ಸಿಹಿ ನೈವೇದ್ಯನ ಮಾಡಿ. ಇವಾಗ ನನ್ನ ಬದುಕಲ್ಲಂತೂ ರಾಯರು ಬಂದಮೇಲೆ ಸಾಕಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ. ನನಗೆ ಏನೇ ಆಗಲಿ ಗುರುವಾರ ಮನೇಲಿ ಹಬ್ಬ ಇದ್ದಾಗೆ ಒಂದು ವಿಶೇಷವಾಗಿ ಏನಾದರೂ ಮಾಡಿಕೊಡ್ಬೇಕು, ರಾಯರಿಗೆ ಥ್ಯಾಂಕ್ಸ್ನ ಹೇಳಬೇಕು ಅಂತ ಅನಿಸಿ ನಾನು ಸಾಮಾನ್ಯವಾಗಿ ಮನೇಲಿ ಸಿಹಿ ಪೊಂಗಲ್ಲು, ರವೆ ಉಂಡೆ ಪ್ರತಿ ಗುರುವಾರ ಬಂತು ಅಂದರೆ ಮನೇಲಿ ನಾನು ರವೆ ಉಂಡೆ ಮಾಡ್ತೀನಿ. ಈ ರೀತಿ ನಿಮ್ಮ ಕೈಲಿ ಏನು ಮಾಡೋದಕ್ಕೆ ಸಾಧ್ಯ, ನಾವು ಮನೇಲೇ ಮಾಡಿ ರಾಯರಿಗೆ.
ನೈವೇದ್ಯನ ಮಾಡ್ತೀವಿ ಅಂತ ಹೇಳಿ ಹಾಲ್ಕೀರು, ಸಜ್ಜಿಗೆ, ಸಿಹಿ ಪೊಂಗಲ್ಲು, ಹೆಸರುಬೇಳೆ ಪಾಯಸ ಈ ರೀತಿ ಏನೂ ಮಾಡೋದಕ್ಕಾಗಲ್ಲ, ನಮ್ಮ ಕೈಲಿ ಆ ಶಕ್ತಿ ಕೊಟ್ಟಿಲ್ಲ ಇನ್ನೂ ರಾಯರು ನಮಗೆ ಅನ್ನೋದಾದರೆ ಒಂದು ಗ್ಲಾಸ್ ನೀರು, ಒಂದು ಸ್ಪೂನ್ ಸಕ್ಕರೆನ ನೈವೇದ್ಯಕ್ಕಿಟ್ಟು ರಾಯರಿಗೆ ಸಮರ್ಪಣೆ ಮಾಡ್ಕೊಳ್ಳಿ ಅಂತ ಹೇಳಿ thanks ಹೇಳಿ. ನಮ್ಮ ಬದುಕಲ್ಲಿ ಇನ್ನೂ ಹೆಚ್ಚಿನ ಒಳಿತನ್ನು ಮಾಡಿ, ಒಳ್ಳೆ ಮಾರ್ಗದಲ್ಲಿ ಕರ್ಕೊಂಡು ಹೋಗಿ, ನಿಮ್ಮ ಅನುಗ್ರಹ ಅನ್ನೋದು ನಮಗೆ ಬೇಕು ಅಂತ ಬೇಡ್ಕೊಂಡು ಆ ದಿನ ಅವ್ರಿಗೆ ಸೇವೆನ ಸಲ್ಲಿಸಿ. ಇನ್ನು ರಾಯರ ಮಠಗಳಿಗೆ ಹೋದರೆ ಅಲ್ಲಿ ವಿಶೇಷವಾದ ಸೇವೆಗಳನ್ನ ಮಾಡಿರ್ತಾರೆ. ನೀವು ಅಲ್ಲಿ ಹೋಗಿ ರಾಯರ ದರ್ಶನನ ಮಾಡ್ಕೋಬಹುದು. ಇಲ್ಲ ರಾಯರ ಮಠಗಳಲ್ಲಿ ವಿಶೇಷವಾಗಿ ಏನೋ ಸೇವೆ ಮಾಡ್ತಿದ್ದಾರೆ, ನಾವು ಕೂಡ ಪಾಲ್ಗೊಳ್ಬೇಕು ಅನ್ನೋದಾದರೆ ಹಿಂದಿನ ದಿನನೇ ಹೋಗಿ ಅಲ್ಲಿ ಅರ್ಚಕರನ್ನ ಕೇಳಿಕೊಂಡು ಅದಕ್ಕೆ ನೀವು ಸಹಾಯನ ಮಾಡ್ಬೋದು. ಇನ್ನೂ ನಮಗೆ ಅನುಕೂಲ ಇದೆ, ನಾವು ಗುರುಪೂರ್ಣಿಮೆ ದಿನ ಯಾರಿಗಾದ್ರೂ ಒಂದು 4 ಜನಕ್ಕೆ ಏನಾದರೂ ದಾನ ಮಾಡ್ತೀವಿ ಅನ್ನೋ ಶಕ್ತಿ ಇದ್ದರೆ ಅಂಥವರು ನೀವು ಬಡವ್ರಿಗೆ ಅಥವಾ ನಿಮ್ಮ ಕೈಲಿ ಯಾರು ಕೊಡಬೇಕು, ಏನು ಕೊಡಬೇಕು ಅಂತ ಮನಸ್ಸಿಗೆ ಅನಿಸುತ್ತೆ ಅದನ್ನು ನೀವು ದಾನ ಮಾಡ್ಬೋದು ರಾಯರ ಹೆಸರು ಹೇಳ್ಕೊಂಡು. ನಾವು ಪ್ರತಿ ಸಲ ರಾಯರ ಮುಂದೆ ಕೂತಾಗ ಈ ರೀತಿಯಾಗಿ ಬೇಡ್ಕೋಬೇಕು. ನೀವೇ ನಮಗೆ ತಂದೆ ತಾಯಿ ಇದ್ದಾಗೆ, ನೀವೇ ಎಲ್ಲವೂ ಅಂತ ನಂಬಿ ನಾವು ನಿಮ್ಮ ಸೇವೆನ ಮಾಡ್ತಾ ಬರ್ತಿದ್ದೀವಿ. ನಮ್ಮ ಬದುಕು ನೀವಿಟ್ಟ ಹಾಗೆ ಇರಲಿ, ನಮ್ಮಲ್ಲಿ ಭಕ್ತಿ ಅನ್ನೋದನ್ನು ಕೊಡಿ, ಶ್ರದ್ಧೆ ಅನ್ನೋದನ್ನು ಕೊಡಿ, ಸೇವೆ ಅನ್ನೋದನ್ನು ಕೊಡಿ, ಇವೆಲ್ಲವನ್ನು ಮಾಡುವಂತಹ ಶಕ್ತಿನ ನಮ್ಮಲ್ಲಿ ತುಂಬಿ ಅಂತ ಬೇಡ್ಕೋಬೇಕು. ಯಾವಾಗಲೂ ನಾವೇನು ಮಾಡ್ತೀವಿ, ರಾಯರ ಮುಂದೆ ಕೂತಾಗ ಅಥವಾ ದೇವಸ್ಥಾನಗಳಿಗೆ ಹೋದಾಗ ನಮ್ಗೆ ಅದು ಕೊಡಿ ಇದು ಕೊಡಿ. ಈಗ ನಮ್ಮನೆಗೆ ಯಾರಾದರೂ ಅಯ್ಯೋ ಏನಾದರೂ ಕೇಳ್ಕೊಂಡು ಬರ್ತಾನೆ ಇದ್ರೆ ಹೆಂಗೆ ಅನ್ಸುತ್ತಲ್ವ, ಇವ್ರು ಬಂದಾಗೆಲ್ಲ ಏನಾದರೂ ಒಂದು ಕೇಳ್ತಾನೆ ಇರ್ತಾರೆ ಅಂತ ಅನ್ಸುತ್ತಲ್ವ. ಹಾಗೆ ಅನ್ನಿಸ್ಬಾರ್ದು. ಭಗವಂತನಿಗೆ ನಾವು ಮಕ್ಕಳಾದ್ಮೇಲೆ ನಾವು ಭಗವಂತನ ಮುಂದೆ ಅಥವಾ ರಾಯರ ಮುಂದೆ ಕೂತ ಮೇಲೆ ಅವ್ರಿಗೆ ಅರ್ಥ ಆಗುತ್ತೆ. ನಾವು ಹೇಳಿದ್ರೂ ಅರ್ಥ ಆಗುತ್ತೆ, ಹೇಳದೆ ಇದ್ರೂ ಅರ್ಥ ಆಗುತ್ತೆ. ಯಾವ ಸಮಯಕ್ಕೆ ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದನ್ನ ಅವರು ನಿರ್ಧಾರ ಮಾಡ್ತಾರೆ. ನಮ್ಮ ಸೇವೆನ ಅವ್ರಿಗೆ ಸಮರ್ಪಣೆನ ಮಾಡ್ತಾ ಬರಬೇಕು. ಸಮರ್ಪಣೆ ಮಾಡ್ತಾ ಬಂದ ಹಾಗೆ ನಮ್ಮ ಬದುಕಲ್ಲಿ ಎಲ್ಲವನ್ನೂ ಕೂಡ ರಾಯರು ಏನೆಲ್ಲ ಕೊಡಬೇಕು ಅದನ್ನು ಕೊಟ್ಟು ನಮ್ಮನ್ನ ಒಂದು ಉನ್ನತವಾದ ಮಾರ್ಗದಲ್ಲಿ ನೆಮ್ಮದಿಯಾದ ಜೀವನನ, ನೆಮ್ಮದಿಯಾದ ಬದುಕನ್ನು ಕಟ್ಕೊಡ್ತಾರೆ. ಅವತ್ತೊಂದು ದಿನ ವಿಶೇಷವಾಗಿ ಗುರುಪೂರ್ಣಿಮೆ ದಿನ ನೀವು ಬೇಡ್ಕೊಳ್ಳಿ, ನನ್ನ ಬದುಕಲ್ಲಿ ನೀವು ಗುರುಗಳಾಗಿ ಇನ್ನೂ ಹೆಚ್ಚಿನ ಮಾರ್ಗದರ್ಶನನ ತೋರಿಸ್ತಾ ಎಲ್ಲವೂ ಕೂಡ ನನ್ನ ಬದುಕಲ್ಲಿ ಒಳಿತನ್ನೋದನ್ನು ಮಾಡಿ, ಅಜ್ಞಾನಿಯಾಗಿರೋ ನನಗೆ ಜ್ಞಾನ ಅನ್ನೋದನ್ನು ಕೊಡಿ, ಜ್ಞಾನದ ಬೆಳಕು ಅನ್ನೋದನ್ನು ಯಥೇಚ್ಛವಾಗಿ ನನಗೆ ಕೊಡಿ ಅಂತ ಆ ದಿನ ನೀವು ಬೇಡ್ಕೋಬೇಕು ರಾಯರ ಹತ್ರ. ನೀವು ಎಷ್ಟು ರಾಯರ ಸೇವೆನ ಮಾಡ್ತಾ ಹೋಗ್ತಿರೋ ಅಷ್ಟು ಕಷ್ಟಗಳು ನಿಮ್ಮಿಂದ ದೂರ ಆಗುತ್ತೆ, ಅಷ್ಟು ಒಳಿತನ್ನೋದನ್ನು ನೀವು ಜೀವನದಲ್ಲಿ ಕಾಣ್ತೀರಾ. ಅನ್ಕೊಂಡೇ ಇರಲ್ಲ, ಅಷ್ಟು ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಬದುಕಲ್ಲಿ ಒಳ್ಳೆಯದನ್ನು ಮಾಡ್ತಾರೆ. ಒಂದೊಂದೇ ಒಂದೊಂದೇ. ಮೊದಲು ಮೊದಲು ನಾವೆಷ್ಟು ಸೇವೆ ಮಾಡ್ತಿದ್ವಿ ಆದರೂ ನಮಗೆ ಒಳ್ಳೆಯದೇ ಆಗ್ತಿಲ್ವಲ್ಲ ಅಂತ ಅಂದ್ಕೊಳ್ತೀರಾ. ಆದರೆ ನಾವು ಸೇವೆ ಮಾಡ್ತಾ ಮಾಡ್ತಾ ಹೋದಂಗೆ ಪುಣ್ಯ ಅನ್ನೋದನ್ನು ನಾವು ಸಂಪಾದನೆ ಮಾಡ್ತೀವಿ. ಪುಣ್ಯ ಅನ್ನೋದು ಸಂಪಾದನೆ ಮಾಡ್ದಾಗೆ ನಮ್ಮ ಕರ್ಮ ಫಲಗಳು ಏನಿರುತ್ತೆ ಅದು ಕಳೀತಾ ಹೋಗುತ್ತೆ. ನಮ್ಮ ಕರ್ಮ ಫಲಗಳು ಕಳೆದ ಹಾಗೆ ನಮ್ಮ ಇಷ್ಟಾರ್ಥಗಳೆಲ್ಲ ರಾಘವೇಂದ್ರ ಸ್ವಾಮಿಗಳು ಈಡೇರಿಸ್ತಾರೆ. ಹಾಗೆ ಯಾವುದೇ ಕಷ್ಟಗಳು ನಮ್ಮ ಹತ್ರ ಬರದೇ ಇರೋ ಹಾಗೆ ರಾಯರು ಕಾಪಾಡ್ತಾರೆ. ರಾಯರು ಎಲ್ಲಿರ್ತಾರೋ ಅಲ್ಲಿ ಕಷ್ಟ ಅನ್ನೋದು ಬರೋದಕ್ಕೆ ಸಾಧ್ಯನೇ ಇಲ್ಲ. ಅವರು ನೆಲೆ ಮಾಡೋ ಹಾಗೆ ಮಾಡ್ಕೊಳ್ಳೋದು ನಿಮ್ಮ ಮನಸ್ಸಲ್ಲಿದೆ, ನಿಮ್ಮ ಕೈಯಲ್ಲಿದೆ. ಅಷ್ಟು ಭಕ್ತಿ ಮತ್ತು ಶ್ರದ್ಧೆ ಅನ್ನೋದನ್ನು ನೀವು ಬೆಳೆಸ್ಕೊಂಡಾಗ ಮಾತ್ರ ರಾಯರು ನಿಮ್ಮ ಮನೆಗಳಲ್ಲಿ, ನಿಮ್ಮ ಮನಸ್ಸುಗಳಲ್ಲಿ ನೆಲೆಸೋದಕ್ಕೆ ಸಾಧ್ಯ ಆಗುತ್ತೆ. ಮಾಡಿ, ಹೆಚ್ಚೆಚ್ಚು ರಾಯರ ಸೇವೆನ ಮಾಡಿ, ಹೆಚ್ಚೆಚ್ಚು ರಾಯರ ನಾಮಸ್ಮರಣೆನ ಮಾಡಿ. ನಿಂತಾಗ, ಕೂತಾಗ, ಹೋಗುವಾಗ, ಯಾವ ಸಮಯದಲ್ಲಿ ನಿಮಗೆ ಸಾಧ್ಯ ರಾಯರ ನಾಮಸ್ಮರಣೆನ ಮಾಡೋದಕ್ಕೆ ಅಂತಹ ಸಮಯದಲ್ಲೆಲ್ಲ ರಾಯರನ್ನ ನೆನೀತಾ ಬನ್ನಿ. ಖಂಡಿತ ಸತ್ಯವಾಗ್ಲೂ ರಾಯರು ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ. ಮತ್ತು ಒಬ್ಬರು ಕೇಳಿದರು, ಈಗ ಆಷಾಢ ಮಾಸ ಇದೆ, ಗುರುಪೂರ್ಣಿಮೆ ದಿನ ನಾವು ಹೊಸ್ದಾಗಿ ಏನಾದರೂ ಶುರು ಮಾಡ್ಬೋದಾ ಅಂತ. ಮುಂಚೆ ಎಲ್ಲ ಅಂದರೆ ಹಿಂದಿನ ಕಾಲದಲ್ಲಿ, ತುಂಬ ಹಿಂದಿನ ಕಾಲದಲ್ಲಿ ಈ ಆಷಾಢ ಮಾಸ ಅನ್ನೋದು ಆ್ಯಕ್ಚುಲಿ ಒಳ್ಳೆ ಮಾಸನೇ. ಆವಾಗ ಯಥೇಚ್ಛವಾಗಿ ಮರಗಳಿರ್ತಿತ್ತು, ತುಂಬ ಅಂದರೆ ತುಂಬ ಮಳೆ ಆಗ್ತಿತ್ತು. ಎಷ್ಟು ಮಟ್ಟಿಗೆ ಮಳೆ ಆಗ್ತಿತ್ತಂದರೆ ನಾವು ಮಳೆಗಾಲ ಮುಗಿಯೋವರೆಗೂ ಒಂದು ಕಡೆಗೆ ಹೋಗೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಮಳೆ ಆಗ್ತಿದ್ದ ಕಾರಣ ಆ ಸಮಯದಲ್ಲಿ ಹಿಂದಿನ ಕಾಲದಲ್ಲಿ ಆಷಾಢ ಮಾಸ ಬಂತು ಅಂದರೆ ಎಲ್ಲ ದಿನಸಿಗಳು ಮತ್ತು ಸೌದೆ ಇದೆಲ್ಲ ಶೇಖರಣೆ ಮಾಡಿ ಇಟ್ಕೊಳ್ತಿದ್ರಂತೆ. ಯಾಕಂದರೆ ಮಳೆ ಹಿಡ್ಕೊಂಡ್ರೆ ಬಿಡ್ತಾನೆ ಇರಲಿಲ್ವಂತೆ, ಅಷ್ಟು ಧಾರಾಕಾರವಾಗಿ ಮಳೆ ಅನ್ನೋದು ಬರ್ತಿತ್ತಂತೆ. ಇನ್ನು ಅಂತಹ ಸಮಯದಲ್ಲಿ ಫಂಕ್ಷನ್ ಅನ್ನೋದನ್ನು ಹೇಗೆ ಮಾಡೋಕ್ಕಾಗತ್ತೆ? ಆ ಕಾರಣಕ್ಕೆ ಅವರು ಈ ಆಷಾಢ ಮಾಸ ಬಂದಾಗ ಯಾವುದೇ ಶುಭ ಕಾರ್ಯಗಳನ್ನ ಮಾಡ್ತಿರ್ಲಿಲ್ವಂತೆ. ಇದನ್ನೇ ರೂಢಿ ಮಾಡ್ಕೊಳ್ತಾ ಈಗಲೂ ಕೂಡ ಬಂದಿದ್ದಾರೆ. ಆಷಾಢ ಮಾಸ ಕೆಟ್ಟದಲ್ಲ, ಹಿಂದಿನ ಕಾಲದಲ್ಲಿ ಮಳೆ ಬರ್ತಿದ್ದದ ಕಾರಣ ಯಥೇಚ್ಛವಾಗಿ ಫಂಕ್ಷನ್ ಮಾಡ್ತಿರ್ಲಿಲ್ಲ. ಇವಾಗಲೂ ಕೂಡ ಎಷ್ಟೋ ಜನ ಆಷಾಢ ಮಾಸದಲ್ಲಿ ಫಂಕ್ಷನ್ನ ಮಾಡ್ತಾರೆ. ನಿಮಗೆ ರಾಯರು ಯಾವ ರೀತಿ ಮನಸ್ಸನ್ನ ಕೊಡ್ತಾರೆ, ಮಾಡಬೇಕು ಗುರುಪೂರ್ಣಿಮೆ ನಮ್ಮ ಗುರುಗಳು, ಆ ದಿನ ನಾವು ಅವರ ಅನುಗ್ರಹ ತಗೊಂಡು ಹೊಸದಾಗಿ ಏನಾದರೂ ಶುರು ಮಾಡಬೇಕು ಅಂತ ಅಂದ್ಕೊಂಡ್ರೆ ನೋಡಿ ಯೋಚನೆ ಮಾಡಿ ಮಾಡ್ಬೋದು. ಇತ್ತೀಚೆಗಂತೂ ಮಳೆ ಅನ್ನೋದೇ ಬರಲ್ಲ, ಯಾಕಂದರೆ ಎಲ್ಲ ಕಾಡುಗಳನ್ನು ನಾಶ ಮಾಡ್ಕೊಂಡು ಬಂದಿದ್ದಾರಲ್ವ. ಹಿಂದಿನ ಕಾಲದಲ್ಲಿ ಮಳೆ ಅಂದರೆ ಅಷ್ಟು ಧಾರಾಕಾರವಾಗಿ ಬಿಡದೆ ಮಳೆ ಬರ್ತಿತ್ತಂತೆ. ಆ ಕಾರಣಕ್ಕೆ ಆಷಾಢ ಮಾಸದಲ್ಲಿ ಯಾವುದು ಶುಭ ಕಾರ್ಯಗಳನ್ನ ಮಾಡ್ತಿರ್ಲಿಲ್ಲ ಅಂತ ಹಿರಿಯರು ತಿಳಿಸ್ತಾ ಬಂದಿದ್ದಾರೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ. ಯಾರೆಲ್ಲ ರಾಯರು ನಮ್ಮ ಬದುಕಲ್ಲೂ ಗುರುಗಳಾಗಿ ಬರಬೇಕು ಅಂತ ಆಸೆ ಪಡ್ತಿದ್ದೀರಾ ಅಂಥವ್ರೆಲ್ಲರೂ ಕೂಡ ಗುರುಪೂರ್ಣಿಮೆ ದಿನ ರಾಯರ ಹತ್ರ ಬೇಡ್ಕೊಳ್ಳಿ. ರಾಯರೇ, ನೀವು ಕೂಡ ನಮ್ಮ ಬದುಕಲ್ಲಿ ಬಂದು ಗುರುವಾಗಿ ನಿಂತು ನಮ್ಮ ಜೀವನನ ಒಂದು ಉನ್ನತವಾದ ಹಾದಿಲಿ, ಉದ್ಧಾರದ ಮಾರ್ಗದಲ್ಲಿ ಕರ್ಕೊಂಡು ಹೋಗಿ ಅಂತ ರಾಯರ ಹತ್ರ ಬೇಡ್ಕೊಳ್ಳಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.